ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ನಾವು ಮಾಡುವ ಕೆಲಸದಲ್ಲಿ ನಮಗೆ ಜಯ ಸಿಗಬೇಕೆಂದರೆ ರಾಯರ ಈ ವ್ರತವನ್ನು ಮಾಡಿ. ಎಷ್ಟೇ ಪ್ರಯತ್ನ ಪಟ್ಟರೂ, ನಾವು ಯಾವುದೇ ಕೆಲಸಗಳಿಗೆ ಎಷ್ಟೇ ಶ್ರಮ ವಹಿಸಿದರೂ ಆ ಕೆಲಸವು ತುಂಬ ನಿಧಾನವಾಗಿ ಆಗ್ತಾ ಇರುತ್ತೆ. ಇದರಿಂದ ನಂಬಿಕೆ ಕಳೆದುಕೊಳ್ಬೇಡಿ. ಶ್ರೀ ರಾಘವೇಂದ್ರ ಸ್ವಾಮಿಗಳು ನಂಬಿದವರಿಗೆ ಜನ್ಮ ನೀಡಿದ ತಾಯಿ ಇದ್ದ ಹಾಗೆ. ಅದರಿಂದ ಈ ಕೆಲಸಕ್ಕಾಗಿ ನೀವು ಈ ವ್ರತವನ್ನು ಮಾಡಿ. ಎರಡು ಮಣ್ಣಿನ ದೀಪ, ಅದಕ್ಕೆ ತುಪ್ಪದ ಬತ್ತಿ ಹಾಕಿ ರಾಯರಿಗೆ ಏಳು ದಿನ ಅಥವಾ ಒಂಬತ್ತು ದಿನ ಅಥವಾ ನೀವು ಏಳು ಗುರುವಾರ, ಒಂಬತ್ತು ಗುರುವಾರ ತುಪ್ಪದ ಆರತಿಯನ್ನು ನೀವು ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಬೆಳಗಬೇಕು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕಾದರೂ ಹೋಗಿ ಅಥವಾ ಮಠ ಮಠವೇನಾದರೂ ನಿಮಗೆ ದೇವಸ್ಥಾನವೇನಾದರೂ ಹತ್ತಿರದಲ್ಲಿ ಇಲ್ಲ ಅಂದರೆ ಮನೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಫೋಟೋ ಇದ್ದರೆ ಅದಕ್ಕೆ ನೀವು ಮನೆಯಲ್ಲೇ ಆರತಿಯನ್ನು ಬೆಳಗಬಹುದು. ಆರತಿಯನ್ನು ಬೆಳಗುವಾಗ ಈ ಮಂತ್ರವನ್ನು ಹೇಳಿ: ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಈ ಮಂತ್ರವನ್ನು ಏಳು ಸಲ ಆರತಿ ಬೆಳಗಿ ಏಳು ಸಲ ಹೇಳಿ ಅಥವಾ ಒಂಬತ್ತು ಸಲ ಆರತಿ ಬೆಳಗಿ ಒಂಬತ್ತು ಸಲ ಹೇಳಿ. ಹಾಗೆ ಮಂತ್ರಾಲಯಕ್ಕೆ ಹೋಗಿದ್ರೆ ಅಥವಾ ರಾಯರ ಮಠದಲ್ಲಿ ಅಕ್ಷತೆಯನ್ನು ಕೊಡ್ತಾರೆ. ಆ ಅಕ್ಷತೆಯನ್ನು ತಲೆ ಮೇಲೆ ಇಟ್ಟುಕೊಂಡು ನೀವು ಯಾವುದಾದರೂ ಕೆಲಸಕ್ಕೆ ಹೋಗುವುದಾದರೆ ಅದನ್ನು ತಲೆಯಲ್ಲಿ ಇಟ್ಟುಕೊಂಡು ನೀವು ಆ ಕೆಲಸಕ್ಕೆ ಹೋದರೆ ತುಂಬ ಒಳ್ಳೆಯದಾಗುತ್ತದೆ. ನಾನು ಹೇಳಿದ ಈ ವ್ರತವನ್ನು ನೀವು ಮಾಡಿದರೆ ನೀವು ಯಾವುದೇ ಕೆಲಸವನ್ನು ಮಾಡಿದರೂ ಅದು ನಿಮಗೆ ಜಯಶಾಲಿಯನ್ನಾಗಿ ಆಗುತ್ತದೆ. ರಾಯರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ ಫ್ರೆಂಡ್ಸ್. ಹಾಗೆ ನೀವು ಒಂದು ಸಲ ಎರಡು ಸಲ ಪ್ರಯತ್ನಪಟ್ಟು ಸೋಲಬೇಡಿ. ನೀವು ನಾನು ಹೇಳಿದ ಹಾಗೆ ವ್ರತ ಮಾಡಿ. ಹಾಗೆ ಅಕ್ಷತೆಯನ್ನು ನಿಮ್ಮ ತಲೆ ಮೇಲೆ ಇಟ್ಟುಕೊಂಡು, ಒಂದೆರಡು ಕಾಳು ಅಕ್ಷತೆಯನ್ನು ನೀವು ತಲೆ ಮೇಲೆ ಇಟ್ಟುಕೊಂಡು ನೀವು ಯಾವುದಾದರೂ ಕೆಲಸಕ್ಕೆ ರಾಯರನ್ನು ನೆನೆದು ನೀವು ಹೋದರೆ ಖಂಡಿತ ಅದು ಸಕ್ಸಸ್ ಆಗುತ್ತದೆ.
ಯಾರಿಗಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಅದಕ್ಕೋಸ್ಕರ ಗುರುವಾರ ವಾರ ಮಾಡಿ ಮನೆಯಲ್ಲಿ ರಾಯರಿಗೆ ರಾಯರನ್ನು ನೆನೆದು ದೀಪ ಹಚ್ಚಿ ಕೇಸರಿ ಅಥವಾ ಹಳದಿ ಬಟ್ಟೆಯಲ್ಲಿ ಒಂಬತ್ತು ರೂಪಾಯಿ ಮುಡಿಪನ್ನು ಕಟ್ಟಿ ಹರಸಿಕೊಳ್ಳಿ. ಇದರಿಂದ ಅವರ ಆರೋಗ್ಯ ಸುಧಾರಣೆ ಆಗುತ್ತದೆ. ಮಂತ್ರಾಲಯಕ್ಕೆ ಬಂದು ನಿಮ್ಮ ಸೇವೆ ಮಾಡುತ್ತೇನೆ ಎಂದು ರಾಯರನ್ನು ನೀವು ನೆನೆಸಿಕೊಳ್ಳಿ. ಇದರಿಂದ ಆ ವ್ಯಕ್ತಿಗೆ ಆರೋಗ್ಯ ಸುಧಾರಿಸುತ್ತದೆ. ಮತ್ತು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದೆ ಇದ್ದರೆ ಅವರಿಗಾಗಿ ನೀವು ಶ್ರೀ ರಾಯರನ್ನು ನೆನೆಸಿ ತುಳಸಿ ಹಾರವನ್ನು ಹಾಕುತ್ತೇನೆ ಎಂದು ಹರಸಿಕೊಳ್ಳಿ. ಇದರಿಂದ ಅವರ ವಿದ್ಯಾಭ್ಯಾಸವು ತುಂಬ ಸುಧಾರಿಸುತ್ತದೆ. ಹಾಗೆ ಅವರು ಮುಂದೆ ಜೀವನದಲ್ಲಿ ತುಂಬ ವಿದ್ಯಾವಂತರಾಗಿ ಚೆನ್ನಾಗಿ ಇರುತ್ತಾರೆ. ಮಠದಲ್ಲಿ ಕೊಡುವ ಅಕ್ಷತೆಯನ್ನು ಯಾರಿಗಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಎರಡೇ ಎರಡು ಕಾಳು ಅಕ್ಷತೆಯನ್ನು ಬಾಯಿಗೆ ಹಾಕಿಕೊಳ್ಳಿ. ಇಲ್ಲವಾದರೆ ತಲೆಗೆ ಎರಡೇ ಎರಡು ಕಾಳು ಅಕ್ಷತೆಯನ್ನು ಇಟ್ಟುಕೊಂಡು ಇನ್ನು ಬಾಕಿ ಅಕ್ಷತೆಯನ್ನು ಮನೆಯಲ್ಲಿ ತಂದು ಒಂದು ಡಬ್ಬಿಯಲ್ಲಿ ಹಾಕಿ ಅದನ್ನು ದೇವರ ಮನೆಯಲ್ಲಿ ಇಟ್ಕೊಂಡು ಇಟ್ಟುಕೊಳ್ಳಿ. ಹಾಗೆ ದೇವರ ಮನೆಯಲ್ಲಿ ಇಟ್ಟು ಬಿಟ್ಟು ಸುಮ್ಮನೆ ಆಗಬೇಡಿ. ಆ ಡಬ್ಬಿಗೆ ಅರಿಶಿನ ಕುಂಕುಮ ಇಕ್ಕಿ ಹೂವು ಹಾಕಿ ಪೂಜೆ ಮಾಡಿ. ಗುರುವಾರ ವಾರ ಮಾಡಿದಾಗ ರಾಯರನ್ನು ನೆನೆದು ಅದಕ್ಕೂ ನೀವು ಪೂಜೆ ಮಾಡಿ. ನಾವು ಎಲ್ಲಿದಾದರೂ ಎಲ್ಲಾದರೂ ಒಳ್ಳೆಯ ಕೆಲಸಕ್ಕೆ ಹೋಗಬೇಕಾದಾಗ ಅಕ್ಷತೆಯನ್ನು ಒಂದೆರಡು ಕಾಳು ತಲೆ ಮೇಲೆ ಇಟ್ಟುಕೊಂಡು ಹೋದರೆ ತುಂಬ ಒಳ್ಳೆಯದಾಗುತ್ತದೆ. ಅಕ್ಷತೆಯನ್ನು ಎಲ್ಲಿಂದನಾದರೂ ಸಾರಿ ಮಠದಲ್ಲಿ ಅಥವಾ ದೇವಸ್ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಅಥವಾ ದೇವಸ್ಥಾನದಲ್ಲಿ ತಂದರೆ ಫುಲ್ ವೇಸ್ಟ್ ಮಾಡಬೇಡಿ. ಹಾಗೆ ಅವತ್ತಿನ ದಿನವೇ ಫುಲ್ಲು ಉಪಯೋಗಿಸಬೇಡಿ, ಸ್ವಲ್ಪನೇ ಇಟ್ಟು ಇಟ್ಕೊಂಡಿರಿ, ನಿಮಗೆ ಮುಂದೆ ಅದು ಉಪಯೋಗವಾಗುತ್ತದೆ. ಯಾಕೆ ಅಂದರೆ ಒಬ್ಬೊಬ್ಬರಿಗೆ ದೇವಸ್ಥಾನ ಅಥವಾ ಮಠ ತುಂಬ ಹತ್ರದಲ್ಲಿ ಇರಲ್ಲ, ಹಾಗಾಗಿ ಈ ಟಿಪ್ಸ್ ಕೊಡ್ತಾ ಇದ್ದೀನಿ. ನೀವು ಅದನ್ನು ದೇವ್ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ. ಯಾವಾಗಾದರೂ ಏನಾದರೂ ಪ್ರಾಬ್ಲಮ್ ಆದಾಗ ಅದು ಯೂಸ್ ಆಗುತ್ತೆ, ಆ ರಾಯರ ಆಶೀರ್ವಾದ ನಮಗೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. Thank you, thank you so much.